ನಮಸ್ತೆ ರೈತ ಬಂದವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಮಗೆ ತೀರ್ಥಹಳ್ಳಿ ತಾಲೂಕಿನಿಂದ ಇವತ್ತು ನಮಗೆ ದಂಪತಿಗಳು ನಮ್ಮ ಸ್ಟಬಲ್ ಮೂವರ್ನ ತೆಗೆದುಕೊಳ್ಳಲಿಕ್ಕೆ ಇವತ್ತು ಆಗಮಿಸಿದ್ದಾರೆ. ಅವ್ರ ಜೊತೆಗೆ ಈಗ ಹೇಗೆಲ್ಲ ಅವ್ರಿಗೆ ಗೊತ್ತಾಯಿತು, ಇದನ್ನು ತಗೊಂಡಿದ್ಮೇಲೆ ಈಗೆಲ್ಲ ಅವರೆಲ್ಲ ಡೆಮೋ ನೋಡಿದ್ರು, ಅವ್ರಿಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನ ಅವ್ರ ಮಾತಲ್ಲೇ ಮಾತಾಡ್ತಾರೆ. ನಮಸ್ತೆ.
ನಮಸ್ತೆ ಸುಬ್ರಹ್ಮಣ್ಯ ಅಂತೇಳಿ.
ಸರ್, ತಮ್ಮ ಹೆಸರು ಸರ್? ಸರ್, ತಮ್ಮೂರು?
ನಮ್ಮದು ಯಡೂರ್ ಹತ್ರ ಕಾನ್ಗೋಡ್ ಅಂತೇಳಿ.
ಓಕೆ ಸರ್, ಈ ನಮ್ಮದು ರೈತ ಮಿತ್ರ ಸ್ಟಬಲ್ ಮೂವರ್ಗೆ ನೀವು ಹೇಗೆ ಗೊತ್ತಾಯಿತು ಸರ್ ತಮಗೆ ಇಲ್ಲಿ?
ನಾವು ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಕಿರಣ್ ಯೂಟ್ಯೂಬ್ ಚಾನಲಲ್ಲಿ ನಾವು ಭಾಳಷ್ಟು ವೀಡಿಯೋಗಳನ್ನು ನೋಡ್ತಾ ಇದ್ದೆ.
ಹಾಂ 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 ಓಕೆ.
ಅವಾಗಲೇ ನಾನು ಈ ಥರದ್ದೊಂದು ತೊಗೊಂಡ್ರೆ ನಮ್ಮ ತೋಟಗಳಲ್ಲಿ ಬ್ರಷ್ ಕಟ್ಟರಲ್ಲಿ ನಾವು ಕಟ್ ಮಾಡ್ತಾ ಇದ್ವಿ.
ಹ್ಞೂ
ಅದು ತುಂಬ ಶ್ರಮನೂ ಆಗ್ತಾಯಿತ್ತು ಮತ್ತು ತುಂಬ ದಿನ ತಗೊಳ್ತಾ ಇತ್ತು.
ಹ್ಞೂ
ಇದನ್ನು ನೋಡಿದಾಗ ನಂಗೆ ಅನ್ನಿಸ್ತು ಭಾಳ ಬೇಗ ಕೆಲಸ ಮಾಡ್ಬೋದು ಮತ್ತು ಶ್ರಮನೂ ಕಡಿಮೆ ಆಗುತ್ತೆ ಅಂತ ಅನಿಸಿ ತಮ್ಮ ಹತ್ರ ಈ ಹಿಂದೆನೇ ಒಂದು ಸರಿ ಬಂದು ಭೇಟಿಯಾಗಿದ್ದೆ.
ಹ್ಞೂ
ಇವತ್ತು ತಗೊಳ್ಳೋಣ ಅಂತ ಬಂದೆ. ಈಗ ಇಲ್ಲಿ ಬೈಲಲ್ಲಿ ನೀವು ಡೆಮೋ ನನ್ನ ಹತ್ರನೇ ಮಾಡಿಸಿದ್ರಿ, ತುಂಬ ಖುಷಿ ಆಯಿತು. ಭಾಳ ಸುಲಭವಾಗಿ ಇದನ್ನು ಹೊಡಿಬೋದು.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಹೇಮಲತಾ ಅಂತ.
ಮೇಡಮ್, ನೀವು ಕೂಡ ರನ್ ಮಾಡಿ ನೋಡಿದ್ರಲ್ವಾ, ನಿಮಗೆ ಇದ್ರ ಬಗ್ಗೆ ಏನು ಅನಿಸ್ತಾ ಇದೆ ಮೇಡಮ್?
ಹಾಂ, ಅದೇ ನನಗೆ ಬೆಳಗ್ಗೆ ನಮ್ಮ ಮನೆಯವರು ಅಂದರು, ಇವತ್ತು ಹೀಗೆ ಚಿತ್ರದುರ್ಗದಲ್ಲಿ ರೈತ ಮಿತ್ರ ಅಂತ ಒಂದು ಹೊಸ ಕಳೆ ಕೀಳುವ ಮಿಷನ್ ತಯಾರು ಮಾಡಿದ್ದಾರೆ ಅಂತ.
ಹಾಂ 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 ಹಾಂ
ಆವಾಗ ನಾನು ಫಸ್ಟು ಬೇಡ, ತುಂಬ ಇನ್ವೆಸ್ಟ್ ಮಾಡಬೇಕಲ್ಲ, ಅದ್ರ ಬದಲು ನಾವು ಗಂಟೆ ಲೆಕ್ಕದಲ್ಲಿ ಹೊಡೆಸೋಣ ಅಂತ ನಾನು ಅಂತ ಇದ್ದೆ.
ಹಾಂ
ಆದರೆ ಅವರು ಇಲ್ಲ, ನೀನು ಬಾ ನೋಡು, ಆವಾಗಲೇ ನಿನ್ಗೆ ಗೊತ್ತಾಗುತ್ತೆ ಅಂತ ಅಂದರು. ಆಮೇಲೆ ಇಲ್ಲಿ ಬಂದು ನೋಡಿದಾಗ ನಾನೇ ಇದನ್ನು ಆಪ್ರೇಟ್ ಮಾಡಿದೆ ಅಲ್ಲ, ಆವಾಗ ಅನ್ನಿಸ್ತು ಹೌದು ಇದು ತುಂಬ ವರ್ತಿದೆ ಅಂತ.
ಹ್ಞೂ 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 ಹ್ಞೂ
ಯಾಕೆಂದರೆ ನಮ್ಮದು ಆದಾಯ ತುಂಬ ಪಾಲನ್ನು ನಾವು ಕಳೆ ತೆಗಿಯೋಕ್ಕೆ ಇದು ಮಾಡ್ತೇವೆ, ಟೈಮು ಹಾಗೆ ಮತ್ತು ಇನ್ವೆಸ್ಟ್ಮೆಂಟು ಹಾಗೆ, ಕಳೆ ತೆಗ್ಸೋಕ್ಕೆ ತುಂಬ ದುಡ್ಡು ಖರ್ಚಾಗ್ತಾಯಿತ್ತು. ಇವಾಗ ಇದನ್ನು ನೋಡಿದಾಗ ಅನ್ನಿಸ್ತು ಇದು ತುಂಬ ವರ್ತಿದೆ, ನಮಗೆ ತುಂಬ ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡು.
ರೈತ ಬಾಂಧವರೇ, ಈಗ ನಮ್ಮ ಸ್ಟ ನೆಚ್ಚಿನ ಸ್ಟಬಲ್ ಮೂವರ್ನ ಕೊಂಡ್ಕೊಂಡು ಇದರ ಪ್ರಾತ್ಯಕ್ಷಿಕೆಯನ್ನು ಎಲ್ಲ ನೋಡಿ ತುಂಬ ಖುಷಿ ಪಟ್ಟಿದ್ದಾರೆ. ನಮ್ಮ ನೆಚ್ಚಿನ ಸುಬ್ರಹ್ಮಣ್ಯ ಸರ್ ದಂಪತಿಗಳು, ಇವರು ಶಿವಮೊಗ್ಗ ಜಿಲ್ಲೆಯವರಾಗಿದ್ದು, ಇವರು ನಮ್ಮ ಸ್ಟಬಲ್ ಮೂವರ್ನ ಮೆಚ್ಚುಗೆ ವ್ಯಕ್ತಪಡಿಸಿ ಇದನ್ನು ನಮ್ಮ ಸ್ಟಬಲ್ ಮೂವರ್ನ ಕೊಂಡ್ಕೊಂಡು ಅವರು ಶಿವಮೊಗ್ಗಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ಈಗ ರೈತ ಬಾಂಧವರೇ, ಈ ಎಲ್ಲ ವಿಡಿಯೋಗಳನ್ನ ನೀವು KiranSampurnaKrushi ಯೂಟ್ಯೂಬ್ ಚಾನಲ್ ಮುಖಾಂತರ ಏನೆಲ್ಲ ವೀಕ್ಷಣೆ ಮಾಡಿ ನೀವು ಇಷ್ಟು ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಿ. ಈ ಸಪೋರ್ಟು ನಿರಂತರವಾಗಿ ಇದು ಮುಂದುವರಿಸಿ ಅಂತ ಕೇಳ್ಕೊತ, ಹೆಚ್ಚಿನ ಮಾಹಿತಿಗಾಗಿ KiranSampurnaKrushi ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡಿ ಮತ್ತು ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ರೈತ ಬಾಂಧವ್ರಿಗೆ ಈ ವಿಡಿಯೋನ ಅತಿ ಹೆಚ್ಚು ನೀವು ಶೇರ್ ಮಾಡಿ ಅಂತ ಕೇಳ್ಕೊತ, ನಿಮ್ಮ ಈ ಸ್ಟಬಲ್ ಮೂವರ್ನ ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ ಇಲ್ಲಿ ನೇರವಾಗಿ ಆದರೂ ಬಂದು ಕಾಂಟ್ಯಾಕ್ಟ್ ಮಾಡುವ ಮುಖಾಂತರ ಅಥವಾ ಈ ಕೆಳಗಡೆ ಏನು ಕಾಣ್ತಾ ಇದೆ ಈ ಫೋನ್ ನಂಬರ್ ಮುಖಾಂತರ ನೀವು ಫೋನ್ ಮುಖಾಂತರ ಆದರೂ ನೀವು ಕರೆ ಮಾಡಿ ಮಾತಾಡಿ ಈ ಎಲ್ಲ ವಿಷಯಗಳನ್ನ ನೀವು ಕಲೆ ಹಾಕಿ ಕೊಂಡ್ಕೊಳ್ಳಿ ಅಂತ ಕೇಳ್ಕೊತ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.